ಇನ್ನು ಪುಡಾರಿ ನಾಯಕ ರಾಜೀವ್ ಗೌಡ ಬಂಧನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹನ್ನೆರಡು ದಿನದಿಂದ ಅಜ್ಞಾತ ಸ್ಥಳದಲ್ಲೇ ಇರುವಂತಹ ರಾಜೀವ್ ಗೌಡ ಬೇಲ್ ಅರ್ಜಿ ವಜಾ ಆಗಿದೆ. ಈಗಲಾದ್ರೂ ಪೊಲೀಸರು ಬಂಧಿಸ್ತಾರ? ಇಲ್ಲಿಯವರೆಗೂ ಕೂಡ ಆತನನ್ನ ಬಂಧನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಪೊಲೀಸರಿಗೆ. ರೈಲ್ವೆ ನಿಲ್ದಾಣದಲ್ಲಿ ಕಾರನ್ನ ಬಿಟ್ಟು ರಾಜೀವ್ ಗೌಡ ಎಸ್ಕೇಪ್ ಆಗಿರುವಂತಹ ಸಾಧ್ಯತೆ ಇದೆ. ಹಾಸನ ಮಂಗಳೂರು ಸಮೀಪದ ರೈಲ್ವೆ ನಿಲ್ದಾಣದಿಂದ ಎಸ್ಕೇಪ್ ಆಗಿರುವಂತಹ ಅನುಮಾನ ಇದೆ. ಹಾಸನ ಮಂಗಳೂರು ಸಮೀಪ ರಾಜೀವ್ ಗೌಡನ ಕಾರು ಪತ್ತೆಯಾಗಿದೆ. ರಾಜೀವ್ ಗೌಡ ಬಂಧನಕ್ಕೆ ಚಿಕ್ಕಬಳ್ಳಾಪುರ ಪೊಲೀಸರು ಶೋಧ ನಡೆಸ್ತಾ ಇದ್ದಾರೆ. ಚಿಂತಾಮಣಿ ಕೋರ್ಟ್ನಿಂದ ರಾಜೀವ್ ಗೌಡ ಬೇಲ್ ಅರ್ಜಿ ಕೂಡ ಈಗಾಗಲೇ ವಜಾ ಆಗಿದೆ. ಇನ್ನು ಮತ್ತೊಂದು ಕಡೆಯಲ್ಲಿ ಹೈಕೋರ್ಟ್ನಲ್ಲೂ ಕೂಡ ಎಫ್ಐಆರ್ ರದ್ದು ಕೋರಿ ಸಲ್ಲಿಸಿದಂತ ಅರ್ಜಿ ಕೂಡ ವಜಾ ಆಗಿದೆ. ಹೀಗಾಗಿ ಪೊಲೀಸರು ಅರೆಸ್ಟ್ ಮಾಡಲೇಬೇಕಾಗಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರವಿಕುಮಾರ್, ಇಲ್ಲಿಯವರೆಗೂ ಕೂಡ ಘಟನೆಯಾಗಿ ಹನ್ನೆರಡು ದಿನ ಆಗಿದೆ, ಇಲ್ಲಿಯವರೆಗೂ ಕೂಡ ರಾಜೀವ್ ಗೌಡನ ಅರೆಸ್ಟ್ ಆಗಿಲ್ಲ. ಆತನ ಕಾರೀಗ ಪತ್ತೆಯಾಗಿದೆ ಅನ್ನುವಂಥದ್ದು. ಆತ ಎಲ್ಲಿಗೆ ಆತ ಅಲ್ಲಿಂದ ತಪ್ಪಿಸಿಕೊಂಡಿರಬಹುದು, ಏನೆಲ್ಲ ಬೆಳವಣಿಗೆ ಆಗಿದೆ ಇಲ್ಲಿಯವರೆಗೆ ತನಿಖೆಗೆ ಸಂಬಂಧಪಟ್ಟಂತೆ ರವಿ?
ಖಂಡಿತ ಮಧುಕರ್, ಕಳೆದ ಹನ್ನೆರಡು ದಿನಗಳಿಂದ ರಾಜೀವ್ ಗೌಡನನ್ನ ಬಂಧಿಸಲು ಪೊಲೀಸರು ಸಾಕಷ್ಟು ಹರಸಾಹಸವನ್ನ ಪಡ್ತಾ ಇರುವಂತದ್ದು. ಈ ಹಿಂದೆ ಏನು ಹೈಕೋರ್ಟ್ ನಲ್ಲೂ ಕೂಡ ಇವರ ಒಂದು ಅರ್ಜಿ ತಿರಸ್ಕಾರ ಆಗಿತ್ತು. ನಿರೀಕ್ಷಣಾ ಜಾಮೀನು ಅರ್ಜಿ ಚಿಂತಾಮಣಿ ಕೋರ್ಟ್ ಕೂಡ ವಜಾ ಮಾಡಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಈಗ ಪೊಲೀಸರಿಗೆ ಶತಾಯಗತಾಯ ಆತನನ್ನ ರಾಜೀವ್ ಗೌಡನನ್ನ ಬಂಧಿಸಲೇಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. ಮೊದಲಿಂದಲೂ ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಿದ್ರು. ಈಗ ಏನು ಕೋರ್ಟ್ಗಳ ಒಂದು ಏನು ಅರ್ಜಿ ವಜಾ ಆಗ್ತಿದ್ದಂಗೆ ಮತ್ತಷ್ಟು ಪೊಲೀಸರಿಗೆ ಆತ ರಾಜೀವ್ ಗೌಡನನ್ನ ಬಂಧಿಸೋದು ಸಾಕಷ್ಟು ತಲೆನೋವಾಗಿ ಪರಿಣಮಿಸಿತ್ತು. ಹೀಗಾಗಿ ಮೊದಲಿಗೆ ಮೂರು ತಂಡಗಳನ್ನ ಮಾಡಿದ್ದಂತ ಪೊಲೀಸರು ಈಗ ಜಿಲ್ಲೆಯ ಎಲ್ಲಾ ದಕ್ಷ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರನ್ನು ಕೂಡ ಆ ರಾಜೀವ್ ಗೌಡನನ್ನ ಬಂಧಿಸೋದಕ್ಕೆ ಸಾಕಷ್ಟು ವಿಶೇಷ ತಂಡಗಳನ್ನ ರಚನೆ ಮಾಡಿ ಮಾಡಿರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಇವತ್ತು ಒಂದಷ್ಟು ಅಪ್ಡೇಟ್ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಅಂದ್ರೆ ಹಾಸನ ಮತ್ತು ಮಂಗಳೂರು ಮಾರ್ಗ ಮಧ್ಯದ ರೈಲ್ವೆ ನಿಲ್ದಾಣದಲ್ಲಿ ರಾಜೀವ್ ಗೌಡರವರ ಕಾರು ಪತ್ತೆಯಾಗಿದೆ ಅಂತ. ಅಂದ್ರೆ ಆ ಕಾರು ಪತ್ತೆಯಾಗುತ್ತಿದ್ದಂತೆ ರಾಜೀವ್ ಗೌಡ ಖಂಡಿತವಾಗ್ಲೂ ಇಲ್ಲೆಲ್ಲೋ ರೈಲು ಮೂಲಕ ಬೇರೆ ಕಡೆ ಎಸ್ಕೇಪ್ ಆಗಿದ್ದಾನ ಅನ್ನೋ ಮಾಹಿತಿ ಸಿಗ್ತಾ ಇರುವಂತದ್ದು. ಅಂದ್ರೆ ಆ ಕಾರುಗಳಲ್ಲಿ ಓಡಾಟ ನಡೆಸಿದ್ರೆ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಏನಾದ್ರು ರೈಲ್ನಲ್ಲೇ ಪ್ರಯಾಣ ಮಾಡಿದ್ದಾನ, ಮಂಗಳೂರು ಮಂಗಳೂರು ಕಡೆ ಏನಾದ್ರು ಹೋಗಿದ್ದಾನ ಅನ್ನೋ ಮಾಹಿತಿ ಈಗ ಈ ಮೂಲಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಅಂದ್ರೆ ಆ ಈ ಮಾರ್ಗದಲ್ಲಿ ಈಗ ಕಾರು ಪತ್ತೆಯಾಗಿರುವ ಒಂದು ಮಾಹಿತಿಯನ್ನ ಪೊಲೀಸರು ತಿಳಿಸ್ತಾ ಇದ್ದಾರೆ. ಆದ್ರೆ ಈ ಆದಷ್ಟು ಕೂಡಲೇ ರಾಜೀವ್ ಗೌಡನನ್ನ ಬಂಧಿಸುವಂತ ಒಂದು ಮಾಹಿತಿಯನ್ನು ಕೂಡ ಹೇಳ್ತಾ ಇರುವಂತದ್ದು. ಒಂದಷ್ಟು ಬಲವಾದ ಮಾಹಿತಿಗಳು ಮೂಲಗಳು ಸಿಗ್ತಾ ಇದಾವೆ. ಆದಷ್ಟು ಬೇಗ ರಾಜೀವ್ ಗೌಡನ ಬಂಧನ ಆಗುತ್ತೆ ಎಂಬ ಒಂದು ಮಾತುಗಳನ್ನ ಪೊಲೀಸರು ಹೇಳ್ತಾ ಇರುವಂತದ್ದು Madhukar.
Okay, thank you Ravi ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.